ಎಸ್, ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಟ್ರಾಫಿಕ್ ಕಂಟ್ರೋಲ್ ಮಾಡಕ್ಕೆ ಟ್ರಾಫಿಕ್ ಪೊಲೀಸರು ಕೂಡ ಪ್ಲಾನ್ ರೂಪಿಸ್ತಾ ಇರುವಂತದ್ದು. ಏರ್ಪೋರ್ಟ್ ಫ್ಲೈಓವರ್ ಬಿಟ್ಟು ಎಲ್ಲ ಫ್ಲೈಓವರ್ ಇವತ್ತು ಬಂದ್ ಆಗುತ್ತೆ. ನೋ ಪಾರ್ಕಿಂಗ್ ನಲ್ಲಿ ಪಾರ್ಕ್ ಮಾಡಿದ್ರೆ ಟೋಯಿಂಗ್ ಮಾಡಲಾಗುತ್ತೆ. ಇವತ್ತು ನಗರದ ಪ್ರಮುಖ ರಸ್ತೆಗಳಲ್ಲಿ ಡ್ರಿಂಕ್ ಅಂಡ್ ಡ್ರೈವ್ ಟೆಸ್ಟ್ ಕೂಡ ನಡೆಸಲಾಗುತ್ತೆ. MG Road, Brigade Road, Koramangala, Mahadevapura ಸೇರಿದಂತೆ ಪ್ರಮುಖ ಏರಿಯಾಗಳಲ್ಲಿ ಟ್ರಾಫಿಕ್ ಡೈವರ್ಷನ್ ಮಾಡಲಾಗುತ್ತೆ. ಇನ್ನು ಸಂಚಾರ ಜಂಟಿ ಪೊಲೀಸ್ ಆಯುಕ್ತ ಎಂಎನ್ ಅನುಚೇತ್ ಹೇಳಿಕೆಯನ್ನ ನೀಡಿರುವಂತದ್ದು. ಎಸ್, ಇವತ್ತು ಒಂದ್ ರೀತಿಯಾಗಿ ಹೊಸ ವರ್ಷವನ್ನ ಕೂಡ ಬರಮಾಡ್ಕೊಳ್ಳಿಕ್ಕೋಸ್ಕರ ಈಗಾಗಲೇ ಪೊಲೀಸರು ಕೂಡ ಸಜ್ಜಾಗಿರುವಂತದ್ದು. ಏನೆಲ್ಲ ಅಹಿತಕರ ಘಟನೆಗಳು ಇವತ್ತು ಸಂಭವಿಸುತ್ತೆ, ಈಗಾಗಲೇ ಪೊಲೀಸರು ಕೂಡ ಅದಕ್ಕೆ ಮುಂಜಾಗ್ರತಾ ಕ್ರಮವಾಗಿ ಈಗಾಗಲೇ ಕ್ರಮವನ್ನ ಕೂಡ ರೂಪಿಸಿಕೊಂಡಿರುವಂತದ್ದು. ಸೊ ಟ್ರಾಫಿಕ್ ಕಂಟ್ರೋಲ್ ಮಾಡ್ಲಿಕ್ಕೂ ಕೂಡ ಟ್ರಾಫಿಕ್ ಪೊಲೀಸರು ಪ್ಲಾನ್ ಅನ್ನ ಕೂಡ ರೂಪಿಸಿಕೊಂಡಿದ್ದಾರೆ.
31ನೇ ತಾರೀಕು ರಾತ್ರಿ ಕೆಲವು ಪ್ರದೇಶಗಳಲ್ಲಿ ಜನಸಂದಣಿ ಜಾಸ್ತಿ ಇರೋದ್ರಿಂದ ಅದನ್ನು ನಾವು ಗುರುತಿಸಿದ್ದೀವಿ. ಹೆಚ್ಚಾಗಿ ನಮ್ಮ ನಗರದ ಹೃದಯ ಭಾಗ, ಸೆಂಟ್ರಲ್ ಬಿಸ್ನೆಸ್ ಡಿಸ್ಟ್ರಿಕ್ಟ್ ಏನಂತ ಕರಿತೀವಿ, ಕೋರಮಂಗಲ ಇರ್ಬೋದು, ಮಾರತ್ತಹಳ್ಳಿ ಇರ್ಬೋದು, ಮಹದೇವಪುರ ಇರ್ಬೋದು, JP ನಗರ ಇರ್ಬೋದು, ಆ ಕಡೆ ಹೆಚ್ಚು ಜನಸಂದಣಿ ಇರೋದ್ರಿಂದ ನಾವು ಅಲ್ಲಿ ಟ್ರಾಫಿಕ್ ಡೈವರ್ಷನ್ ಪಾಯಿಂಟ್ಸನ್ನು ಮಾಡಿದ್ದೀವಿ. ಈಗಾಗಲೇ ಏನು ರೂಪುರೇಷೆಗಳನ್ನು ನಾವು ನೀಡಿದ್ದೀವಿ. ಅದೇ ರೀತಿ ಎಲ್ಲ ಫ್ಲೈಓವರ್ಗಳು ರಾತ್ರಿ 11 ಗಂಟೆಯಿಂದ ಬೆಳಗ್ಗೆ 6 ಗಂಟೆ ತನಕ ಬಂದ್ ಮಾಡ್ತೀವಿ, ಏರ್ಪೋರ್ಟ್ಗೆ ಹೋಗೋ ರೋಡ್ ಹೊರತುಪಡಿಸಿ. ಅದಲ್ಲದೆ ಪ್ರತಿಯೊಂದು ಕಡೆ ಡ್ರಂಕ್ ಆ್ಯಂಡ್ ಡ್ರೈವ್ ಟೆಸ್ಟ್ ನಡೆಯುತ್ತೆ, ರಾತ್ರಿ 10 ಗಂಟೆಯಿಂದ ಶುರುವಾಗುತ್ತೆ. ಸೊ ಎಲ್ಲರೂ ಕೂಡ ಯಾರೇ ಕುಡಿದ್ರೂ ಕೂಡ ಯಾರೂ ಓಡಿಸ್ಬಾರ್ದು ಅಂತ ಎಲ್ಲರೂ ಮನವಿ ಮಾಡ್ಕೋತೀನಿ. ಇದು ಅಲ್ಲದೆ ನಾವು ಈ ಏನು ಜನನಿಬಿಡ ಪ್ರದೇಶ ಇದಾವೆ ಮತ್ತು ಹೆಚ್ಚು ಜನ ಸಂದಣಿ ಇದ್ದಾವೆ, ಅಲ್ಲಿ ನಾವು ನಾಳೆ ರಾತ್ರಿ ಮಾತ್ರ ಟೋಯಿಂಗ್ ವ್ಯವಸ್ಥೆ ಮಾಡಿದ್ದೀವಿ. ಯಾಕಂದರೆ ಈ ಅಡ್ಡಾಡಿದ್ದಿ ಪಾರ್ಕಿಂಗ್ ಮಾಡಿ, ಇಲ್ಲಿಗಲ್ ಪಾರ್ಕಿಂಗ್ ಮಾಡಿ ಜನರು ಓಡಾಡೋಕ್ಕಾಗಲ್ಲ, ವಾಹನಗಳು ಓಡಾಡೋಕ್ಕಾಗಲ್ಲ ಅಂತ ಇದರಲ್ಲಿ ನಾವು ಟೋಯಿಂಗ್ ಮಾಡ್ತೀವಿ. ಟೋಯಿಂಗ್ ವೆಹಿಕಲ್ ಮಾಡಿದಾಗ ಟೋಯಿಂಗ್ ಚಾರ್ಜಸನ್ನು ನಾವೇ ಬೇರ್ ಮಾಡ್ತೀವಿ, ಅಂದರೆ ನಮ್ಮ ವತಿಯಿಂದನೇ ಆಗುತ್ತೆ. ಇಲ್ಲಿಗಲ್ ಪಾರ್ಕಿಂಗ್ ಏನಿದೆ ಅದರ ಫೈನ್ ಕಟ್ಟಬೇಕಾಗುತ್ತೆ. ಸೊ ಅದಕ್ಕೆ ವಾಹನ ಎಲ್ಲಿ ನಿಲುಗಡೆ ಇದೆ ಅಲ್ಲಿ ಮಾತ್ರ ಮಾಡಬೇಕು ಅಂತ ವಿನಂತಿ. ಮತ್ತು ಹೆಚ್ಚಾಗಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ನ ಉಪಯೋಗಿಸ್ಬೇಕಂತ ಎಲ್ಲರನ್ನೂ ಮನವಿ ಮಾಡ್ಕೋತೀನಿ. ಒಂದು ವೀಲಿಂಗ್ ಮಾಡೋದ್ ಸಂಬಂಧನೇ ವಿಶೇಷವಾಗಿ ತಂಡಗಳ ಪ್ರತಿಯೊಂದು ಠಾಣೆಯಲ್ಲೂ ರಚಿಸಿದ್ದೀವಿ. ಎರಡನೇದು, ವೀಲಿಂಗ್ ಮಾಡದೇ ಇರಲಿ ಅಂತಾನೆ ಹಲವಾರು ಕಡೆ ಜಿಗ್ಜಾಗ್ ಬ್ಯಾರಿಕೇಡಿಂಗ್ ಹಾಕಿ ಅವ್ರನ್ನ ತಪಾಸಣೆ ಮಾಡ್ತೀವಿ. ಒಂದು ವೇಳೆ ಪತ್ತೆ ಆದಲ್ಲಿ ಬ್ಲಡ್ ಟೆಸ್ಟ್ ಮಾಡಿ, ಬರೀ ಆಲ್ಕೋಹಾಲ್ ಅಲ್ಲ ಡ್ರಗ್ಗೂ ಇದು ಮಾಡ್ತಾ ಇದೀವಿ, ಟೆಸ್ಟಿಂಗ್ ಮಾಡ್ತಾ ಇದೀವಿ. ಒಂದು ವೇಳೆ ಏನಾದ್ರು ಪತ್ತೆ ಆಯಿತು ಅಂದ್ರೆ ಅವ್ರ ಮೇಲೆ NDPS case ಹಾಕಿ ಬೀಳುತ್ತೆ. MG road, brigade ರೋಡಲ್ಲಿ ವಾಹನನೇ ನಾವು ಬಿಡ್ತಾ ಇಲ್ಲ. ಸೊ ವಾಹನ ನಿಲ್ಗಡೆನೆ ಪ್ರಶ್ನೆನ ಉದ್ಭವ ಆಗಲ್ಲ. ಸುತ್ತಮುತ್ತಲ ಏರಿಯಾ, ಫಾರ್ ಎಕ್ಸಾಂಪಲ್ ಈಗ ಟ್ರಿನಿಟಿ ಜಂಕ್ಷನ್ ಇರುತ್ತೆ, ಟ್ರಿನಿಟಿ ಜಂಕ್ಷನಲ್ಲಿ ಮಾಡ್ತೀವಿ. ಸೊ ಮುಖ್ಯ ರಸ್ತೆಗಳಲ್ಲಿ ಅಂದರೆ ಎಲ್ಲಿ ಹೆಚ್ಚು ವಾಹನ ಓಡಾಟ ಇದೆ ಅದಕ್ಕೆ ಯಾವುದೇ ರೀತಿ ಅಡಚಣೆ ಆಗ್ದಾರಂಗೆ ನಾವು ಅಲ್ಲಿ ಮಾಡ್ತೀವಿ. ಸೊ ನಾವು ಆಗಲೇ ಅದಕ್ಕೆ ಮಾರ್ಗಸೂಚಿಗಳನ್ನು ಕೊಟ್ಟಿದ್ದೀವಿ. ಫಾರ್ ಎಕ್ಸಾಂಪಲ್ ಕ್ವೀನ್ಸ್ ರೋಡಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದೆ, ಕಸ್ತೂರ್ಬಾ ರೋಡಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದೆ, ಕಿಂಗ್ಸ್ ವೇಲ್ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಸೊ ಅಂಥ ರಸ್ತೆಯಲ್ಲಿ ತಾವು ಮಾಡ್ಕೋಬೋದಾಗಿದೆ.